Hi friends, good morning. ಹೇಗಿದ್ದೀರಾ? ನಾನು ನೋಡಿ ಇವತ್ತು ನಂದು ಡೈಲಿ ರೊಟೀನ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ನೋಡಿ ಇವಾಗ ಬೆಳಗ್ಗೆ 6 ಗಂಟೆಗೆ ಎದ್ದು ಕಸ ಗುಡಿಸ್ತಾ ಇದ್ದೀನಿ ನೋಡಿ. ಎಲ್ಲ ಕಿಚನ್ ರೂಮು, ಹಾಲು ಎಲ್ಲ ಮನೇನ ಕಸ ಗುಡಿಸ್ತಾ ಇದ್ದೀನಿ ನೋಡಿ. ಎಲ್ಲ ದೊಡ್ಡದಿದೆಯಲ್ವ ಮನೆ, ಸ್ವಲ್ಪ ಬೇಗ ಎದ್ರೇ ಬೇಗ ಆಗುತ್ತೆ ಅಂತ ಕಸ ಗುಡಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಈಗ ಅಡುಗೆ ಮನೆ ಮತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಮತ್ತು ಆಮೇಲೆ ಮುಂದಿಂದು ಏನು ಕೆಲಸ ಅಂತ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಬಿಸಿನೀರು ಇಟ್ಟಿದ್ದೀನಿ ಕುಡಿಯೋಕ್ಕೆ. ಬೆಳಿಗ್ಗೆ ಬೆಳಿಗ್ಗೆ ಬಿಸಿನೀರು ಕುಡಿಬೇಕಲ್ವ, ಹಾಗಾಗಿ ನಮ್ಮ ಮನೇಲಿ ಎಲ್ಲರೇ ಜಾಸ್ತಿ ಬಿಸಿನೀರು ಕುಡಿತೀವಿ. ಆದರೆ ಬೆಳಿಗ್ಗೆ ಬೆಳಿಗ್ಗೆ ಕುಡಿಬೇಕಂತ ಬೆಳಿಗ್ಗೆ ಒಂದು ಇದರಲ್ಲಿ ಪಾತ್ರೆಯಲ್ಲಿ ನೀರು ಇಟ್ಟಿದ್ದೀನಿ ನೋಡಿ. ಮತ್ತು ಈ ಕಡೆ ಒಂದು ಕಡೆ ಎಲ್ಲ ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಿನ್ನೆ ರುಬ್ಬಿಟ್ಟಿದ್ದೀನಿ, ನೈಟ್ ರುಬ್ಬಿಟ್ಟಿದ್ದೀನಿ. ಬೆಳಿಗ್ಗೆ ಚೆನ್ನಾಗಿ ಬಂದಿದೆ ನೋಡಿ, ಕರೆಕ್ಟ್ ಬೆಟರ್ ಬಂದಿದೆ, ಚೆನ್ನಾಗಾಗಿದೆ ನೋಡಿ. ಇವಾಗ ಎಲ್ಲ ಕಸ ಗುಡಿಸ್ಕೊಂಡು ಬಂದು ಹೋಗಿ ಹಸು ಹಾಲು ತೊಗೊಂಡು ಬಂದೆ. ಇವಾಗ ಹಸು ಹಾಲು ತೊಗೊಂಡು ಬಂದಿದ್ದೀನಿ ನೋಡಿ. ಹಸು ಹಾಲು ತೊಗೊಂಡು ಬಂದು ಇವಾಗ ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಹೇಗಿದೆ ಕ್ಲೈಮೇಟ್ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಹೊಲದಲ್ಲಿ ಇರ್ತೀವಲ್ವ, ಅದಕ್ಕೆ ನೋಡಿ ಸೂರ್ಯ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಬಂದಿದೆ. ಬೆಳಿಗ್ಗೆ ಬೆಳಿಗ್ಗೆ ಮಂಜಿನ ವಾತಾವರಣ ಇದೆ ನೋಡಿ. ಇಲ್ಲಿ ನೋಡಿ ನಮ್ಮದು ಹೂವು ಇದೆ ನೋಡಿ, ಗೇಟ್ ಮೇಲೆ ಹೂವು ಇದೆ. ಹೂವು ತುಂಬ ಬಿಟ್ಟು ಬಿಟ್ಟಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹೊರಗಡೆ ಬಂದಿದೆ ನೋಡಿ. ಹೊರಗಡೆ ತುಂಬಾ ಕ್ಲೈಮೇಟ್ ಕೂಲ್ ಕೂಲ್ ಆಗಿದೆ. ಅದರಲ್ಲಿ ಮತ್ತು ಮಂಜಿನ ವಾತಾವರಣ ಇದೆ, ಮತ್ತು ಅದರಲ್ಲಿ ಸೂರ್ಯ ಬಂದಿದೆ ನೋಡಿ. ಸೂರ್ಯ ಸೂಪರಾಗಿ ಕಾಣಿಸ್ತಾ ಇದ್ದಾನೆ. ಬೆಳಿಗ್ಗೆ ಬೆಳಿಗ್ಗೆ ಚೆನ್ನಾಗಿರುತ್ತೆ ನೋಡೋಕ್ಕೆ ವಾತಾವರಣ. ಬಟ್ ಆದರೆ ತುಂಬ ಚಳಿ ಅಲ್ವಾ, ಹಾಗಾಗಿ ಹೊರಗಡೆ ಬರಲ್ಲ. ಈ ಕಡೆ ನೋಡಿ ನಮ್ಮ ಕರು ಮತ್ತು ಹಸುದ ಹಾಲು ಕುಡಿತಾ ಇದೆ ಕರು. ನಾನು ಹಾಲು ಹಿಂಡ್ಕೊಂಡು ಬಂದಿದ್ದೀನಲ್ವ, ಇವಾಗ ಹಸು ಹಾಲು ಕುಡಿತಾ ಇದೆ. ಮತ್ತು ನೋಡಿ ಚೆನ್ನಾಗಿ ಕುಡಿತಾ ಇದೆ ಅಂದರೆ ಸೂಪರಾಗಿದೆ, ಮುದ್ದು ಮುದ್ದಾಗಿದೆ ನಮ್ಮ ಕರು ನೋಡಿ. ಅದ್ರ ಹತ್ರ ಹೋಗಿ ಬಂದೆ. ಇಲ್ಲಿ ಹೂ ಹತ್ತಿದೆ, ಗುಲಾಬಿ ಹೂ ಹತ್ತಿದೆ. ಗುಲಾಬಿ ಹೂ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಳಿಗ್ಗೆ ಬೆಳಿಗ್ಗೆ ಹೊರಗಡೆ ತಿರ್ಗಾಡೋಕೆ ಚೆನ್ನಾಗಿರುತ್ತೆ, ಬಟ್ ಕೆಲಸ ಇರುತ್ತಲ್ವ, ಹಾಗಾಗಿ ತಿರ್ಗಾಡೋಕ್ಕಾಗಲ್ಲ. ಕರು ಹಾಲು ಹಿಂಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಹಸು ಹಾಲು ಕುಡಿತಾ ಇದೆ ಕರು ನೋಡಿ. ಸೂರ್ಯ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ಸೂಪರಾಗಿದೆ ಕ್ಲೈಮೇಟ್ ಅಂತೂ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಬಟ್ ಬೆಳಿಗ್ಗೆ ಕೆಲಸ ಇರುತ್ತಲ್ವ, ಹಾಗಾಗಿ ಹೊರಗಡೆ ತಿರ್ಗಾಡೋಕ್ಕಾಗಲ್ಲ. ಬಟ್ ನಾನು ನೋಡೋಣ ಹೊರಗಡೆ ಬರೋಣ ಅಂತಲೇ ಬಂದಿದ್ದು. ನನ್ನ ಮಗ ನೋಡಿ ಬೇಗನೆ ಎದ್ಬಿಟ್ಟಿದ್ದಾನೆ. ಅವನಿಗೆ ತುಂಬ ಚಳಿ ಆಗ್ತದೆ, ಬಟ್ ಆದರೆ ನನ್ನ ಜೊತೆ ಹೊರಗಡೆ ಬಂದಿದ್ದಾನೆ. ನಾನು ನೋಡಿ ಇವಾಗ ಒಳಗಡೆ ಬಂದಿದ್ದೀನಿ. ಒಳಗಡೆ ಬಂದು ನೋಡಿ ಹೂ ಸೂಪರಾಗಿ ಬಿಟ್ಟಿದೆ, ಚೆನ್ನಾಗಿ ಕಾಣಿಸ್ತದೆ. ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಕಷಾಯ ಮಾಡ್ಕೊಂಡು ಕುಡಿತೀವಿ, ಅಂದರೆ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿತೀವಿ. ಅದು ಮಾಡ್ತಾಯಿದ್ದೀನಿ ನೋಡಿ. ಬಿಸಿನೀರು ಕಾಸಿಟ್ಟಿದ್ದೀನಿ, ಹಾಲು ತೊಗೊಂಡು ಬಂದಿದ್ದೀನಿ, ಹಸು ಹಾಲು ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, 2 ಕಪ್ ನೀರಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಮತ್ತು ಟೀ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಕಿ ಶುಂಠಿ ಹಾಕಿ, ಮತ್ತು ಶುಂಠಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅದಕ್ಕೆ ಶುಂಠಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಕುದಿಸ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಅದು ಕುಡಿಬೇಕು, ಅಂದರೆ ಚೆನ್ನಾಗಿರುತ್ತೆ, ಹೆಲ್ದಿನೂ ಆಗಿರುತ್ತೆ. ಮತ್ತು ಕೋಲ್ಡ್ ಆದ್ರೂ ಕಡಿಮೆ ಆಗುತ್ತೆ, ಮತ್ತು ತಲೆನೋವು ಇದ್ರೂ ಕಡಿಮೆ ಆಗುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಡೈಲಿ ಕುಡಿತೀವಿ ನಾವು, ಒಂದು ದಿವಸ ಅಂತಲ್ಲ, ಡೈಲಿ ಕುಡಿತೀವಿ. ಇದರಲ್ಲೇ ಸ್ವಲ್ಪ ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೆ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ ನೋಡಿ. ಶುಂಠಿ ಹಾಕ್ತಾಯಿದ್ದೀನಿ, ಹಸಿ ಶುಂಠಿ ಇದೆ ಅಲ್ವಾ, ಆ ಶುಂಠಿ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಕುಡಿಬೇಕು. ಇದು ಟೇಸ್ಟಿ ಇರುತ್ತೆ, ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಚಹಾ ಕುಡಿಯೋದಕ್ಕಿಂತ ಇದು ಕಷಾಯ ಕುಡಿಬೇಕು, ಚೆನ್ನಾಗಿರುತ್ತೆ ಇದು. ಹಾಗಾಗಿ ಇದು ಮಾಡ್ತಾಯಿದ್ದೀನಿ ನೋಡಿ. ರೆಡಿಯಾಗಿದೆ ಇವಾಗ. ಕಷಾಯ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಕುದೀತಾ ಇದೆ ನೋಡಿ. ಕುದಿಸ್ಕೊಂಡು ಇವಾಗ ಟೀ ಕಷಾಯ ತಗೊಂಡು ಮಾಡ್ಕೊಳ್ತಾ ಇದ್ದೀನಿ, ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ನನ್ನ ಚಿಕ್ಕ ಮಗ ಎದ್ಬಿಟ್ಟಿದ್ದಾನಲ್ವ, ಅವನಿಗೆ ಹಾಲು ಬೇಕು ಬೆಳಿಗ್ಗೆ ಬೆಳಿಗ್ಗೆ. ಹಾಗಾಗಿ ಹಾಲು ನಿಂಬೆಹಣ್ಣು ತೊಗೋತಾ ಇದ್ದೀನಿ, ಫ್ರಿಜ್ಜಲ್ಲಿರೋ ನಿಂಬೆಹಣ್ಣು ತೊಗೋತಾ ಇದ್ದೀನಿ. ನಿಂಬೆಹಣ್ಣು ತೊಗೊಂಡು ಎರಡೆರಡು ಹನಿ ಅಷ್ಟೇ, ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಎರಡೆರಡು ಹನಿನೇ ಹಾಕ್ಕೊಂಡು ಕುಡಿಬೇಕು, ಜಾಸ್ತಿ ಕುಡಿಬಾರ್ದು. ಈ ಥರ ನೋಡಿ ಇವಾಗ ಸೋಸ್ಕೊತಾ ಇದ್ದೀನಿ. ಟೀ ಕಷಾಯ ರೆಡಿಯಾಗಿದೆ. ಕಷಾಯ ಅಂದರೆ ನಮ್ಮ ಕಡೆ ಡಿಕಾಷನ್ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಬ್ಲ್ಯಾಕ್ ಟೀನೂ ಅಂತಾರೆ ಒಬ್ರೊಬ್ಬರು, ಬಟ್ ನಮ್ಮ ಕಡೆ ನಾವು ಡಿಕಾಷನ್ ಅಂತ ಕರಿತೀವಿ, ಡಿಕಾಷನ್ ಅಂತಾರೆ. ಬಟ್ ನಿಮ್ಮ ಕಡೆ ಹೇಗಂತಾರೆ ಗೊತ್ತಿಲ್ಲ. ನೋಡಿ ರೆಡಿ ಮಾಡ್ಕೊಂಡಿದ್ದೀನಿ. ಡೈಲಿ ಬೆಳಗ್ಗೆ ಇದೇ ಕುಡಿತೀವಿ ನಾವು, ಚಹಾ ಕುಡಿಯೋದಿಲ್ಲ. ಆಮೇಲೆ 8 ಗಂಟೆ 9 ಗಂಟೆಗೆ ಒಮ್ಮೆ ಟೀ ಕುಡಿಯೋದು ಅಷ್ಟೇ. ನೋಡಿ ಇದರಲ್ಲಿ ಸ್ವಲ್ಪ 2 ಹನಿ ನಿಂಬೆಹಣ್ಣು ಹಾಕ್ಕೋಬೇಕು, ಹಾಕ್ಕೊಂಡು ಕುಡಿಬೇಕು, ಚೆನ್ನಾಗಿರುತ್ತೆ. ನೋಡಿ ನಾವಿಬ್ಬರು ಕುಡಿತಾ ಇದ್ದೀವಿ. ಮತ್ತು ಮಗನಿಗೆ ಹಾಲು ಬೇಕಲ್ವ, ಅವನಿಗೆ ಚಿಕ್ಕವನು ಎದ್ಬಿಟ್ಟಿದ್ದಾನೆ, ಅವನಿಗೆ ಹಾಲು ಬೇಕಂತ ಅವ್ನಿಗೆ ಹಾಲು ಕಾಯಿಸ್ತಾ ಇದ್ದೀನಿ ನೋಡಿ. ಬಿಸಿ ಫ್ರೆಶ್ ತಾಜಾ ಹಾಲು ತೊಗೊಂಡು ಬಂದಿದ್ದೀನಲ್ವ, ಹಾಲು ಕಾಯಿಸಿ ಕೊಡ್ತಾಯಿದ್ದೀನಿ ಅವನಿಗೆ. ಅವನಿಗೂ ಸಕ್ಕರೆ ಹಾಕಿ ಮತ್ತು ಹಾಲು ಕಾಯಿಸಿ ಬಿಸಿ ಮಾಡಿ ಕೊಡ್ತಾಯಿದ್ದೀನಿ. ಕೊಟ್ಟು ನಾನು ಕಷಾಯ ಕುಡಿತೀನಿ. ಇವಾಗ ಕಷಾಯ ಕುಡ್ಕೊಂಡು ಮತ್ತು ಮುಂದಿನ ಕೆಲಸ ಮಾಡ್ಕೋಬೇಕಲ್ವ, ಮುಂದಿನ ಕೆಲಸ ಮಾಡೋಕ್ಕೆ ರೆಡಿ ಆಗ್ತಾಯಿದ್ದೀನಿ ನೋಡಿ. ಇವಾಗ ಕಷಾಯ ಕುಡಿದ್ಬಿಟ್ಟಿದ್ದೀನಿ. ಕುಡಿದು ಅವ್ನು ನನ್ನ ಮಗನಿಗೆ ಹಾಲು ಕಾಯಿಸಿ ಕೊಡ್ತೀನಿ. ಚೆನ್ನಾಗಿರುತ್ತೆ. ಬೆಳಿಗ್ಗೆ ಡೈಲಿ ರೊಟೀನ್ ನಮ್ದು ಈ ಥರನೇ ಇದೆ ನೋಡಿ. ನಂಗೆ ಡೈಲಿ ಇಷ್ಟು ಕೆಲಸ ಇರುತ್ತೆ, ಒಂದು ದಿವಸನೂ ಚೇಂಜ್ ಆಗೋದಿಲ್ಲ. ಈ ಥರ ಡೈಲಿ ಕೆಲಸ ಇರುತ್ತೆ, ತುಂಬ ಕೆಲಸ ಇದೆ. ಬಟ್ ಆದರೂ ಅದರಲ್ಲೇ ನಿಮಗೂ ತೋರಿಸೋಣ ನಾನು ಏನು ಕೆಲಸ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಮಗನಿಗೆ ಇವಾಗ ಹಾಲು ಕಾಸು ಕೊಡ್ತಾ ಇದ್ದೀನಿ ನೋಡಿ. ಅವನು ಕುಡ್ಕೊಂಡು ಅವನು ಟಿವಿ ನೋಡ್ತಾ ನೋಡ್ತಾ ಕುಡಿತಾ ಇದ್ದಾನೆ. ಮತ್ತು ಇವಾಗ ಮುಂದಿಂದು ಕೆಲಸ ಕಂಟಿನ್ಯೂ ಮಾಡಬೇಕಲ್ವ, ಹಾಗಾಗಿ ಅವನಿಗೆ ಹಾಲು ಕೊಟ್ಟು ಮತ್ತೆ ಮುಂದೆ ಹೋಗ್ತೀನಿ ನೋಡಿ. ಅವನಿಗೆ ತುಂಬ ಜಾಸ್ತಿ ಬೇಕಂತೆ ಹಾಲು, ಹಾಗಾಗಿ ಮತ್ತೆ ಹಾಕ್ಕೊಡ್ತಾಯಿದ್ದೀನಿ. ಹಾಲಂದರೆ ನನ್ನ ಮಕ್ಕಳಿಗೆ ತುಂಬ ಇಷ್ಟ, ಹಾಗಾಗಿನೇ ಹಸು ಇರಲಿಲ್ಲ, ಮತ್ತೊಂದು ಹೊಸ ಹಸು ತೊಗೊಂಡಿದ್ವಿ ನೋಡಿ. ಹಾಲು ಕುಡಿತಾ ಇದ್ದಾನೆ ನನ್ನ ಮಗ, ಹಾಲು ಕುಡಿತಾ ಇದ್ದಾನೆ. ನಾನು ಮತ್ತೆ ಹೊರಗಡೆ ಬಂದಿದ್ದೀನಿ ನೋಡಿ. ಹೊರಗಡೆ ಅಂಗಳ ಅಂಗಳ ಅಂತೀವಲ್ವ, ನೀವೇನಂತೀರೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಅಂಗಳ ಅಂತೀವಿ. ಇದು ಅಂಗಳೆಲ್ಲ ಉಡ್ಕೋಬೇಕಲ್ವ, ಇವಾಗ ಅದು ಉಡ್ಕೋತಾ ಇದ್ದೀನಿ ನೋಡಿ. ಅಂಗಳು ತುಂಬ ದೊಡ್ಡದಿದೆ, ಕಸ ಗುಡಿಸೋದೇ ತುಂಬ ಇದೆ ನಮ್ಮ ಕಡೆ. ನನಗೆ ತುಂಬ ಬೇಜಾರಾಗುತ್ತೆ ಕಸ ಗುಡಿಸೋಕ್ಕೆ, ಬಟ್ ಮಾಡೋದೇನಿದೆ, ಮನೆ ದೊಡ್ಡದಿದೆ ಅಲ್ವಾ, ಕಸ ಗುಡಿಸ್ಲೇಬೇಕು. ಹಾಗಾಗಿ ನೋಡಿ ಇವಾಗ ಅಂಗಳೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ಥರ ಅಂಗಳೆಲ್ಲ ಕಸ ಗುಡಿಸ್ಕೊಂಡು ಹೂ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನನ್ನ ಮನೆಯಲ್ಲಿ. ನಾನು ಹಾಕ್ಕೊಳ್ಳೋದಿಲ್ಲ, ಆದರೂ ಜಡೆಗೆ ಹಾಕ್ಕೊಳ್ಳೋದಿಲ್ಲ, ಗಿಡಕ್ಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಗಿಡದಲ್ಲೇ ಇಟ್ಟಿದ್ದೀನಿ ನೋಡಿ. ಸೂಪರಾಗಿ ಕಾಣಿಸ್ತಾ ಇದೆ ಹೂ ನೋಡಿ, ಸೂಪರಾಗಿದೆ. ಇದು ಮನಿ ಪ್ಲ್ಯಾಂಟ್ ಇದೆ ನೋಡಿ, ಮನಿ ಪ್ಲ್ಯಾಂಟು ಇಷ್ಟು ಗ್ರೋ ಆಗಿದೆ ಇವಾಗ, ಚೆನ್ನಾಗಾಗಿದೆ, ಅದನ್ನು ಬೆಳೀತಾ ಇದೆ. ತುಳಸಿ ಇದೆ ನೋಡಿ, ತುಳಸಿ ಗಿಡದಲ್ಲಿ ಗಿಡನೇ ಯಾಕೋ ಒಂಥರನೇ ಆಗಿಬಿಟ್ಟಿದೆ, ಯಾಕೋ ನಿರ್ಜೀವ ಆಗಿಬಿಟ್ಟಿದೆ ಹಾಗೆ ಹೋಗಿದೆ, ಯಾಕೋ ಗೊತ್ತಾಗ್ತಾ ಇಲ್ಲ. ಚೆನ್ನಾಗಿ ಬರುತ್ತೆ ತುಳಸಿ ಗಿಡನೂ, ಬಟ್ ಯಾವಾಗ ಈಗ ದಮ್ಮೆ ಯಾಕೋ ಸರಿಯಾಗಿ ಬರ್ತಾ ಇಲ್ಲ. ತುಂಬ ಚಳಿದ ಕಾರಣ ಬರ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ, ಡೌಟ್ ಇದೆ ನೋಡಿ. ಹೊರಗಡೆ ರಂಗೋಲಿ ಹಾಕೋ ಪ್ಲೇಸ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಇಲ್ಲೂ ಹೂವಿನ ಗಿಡಗಳೆಲ್ಲ ಹಾಕಿದ್ದೀನಿ ನೋಡಿ. ಇವಾಗ ಇದು ಎಲ್ಲ ತೊಳ್ಕೊತಾ ಇದ್ದೀನಿ. ಮುಂದ್ಗಡೆ ಅಂಗಳ ಅದು ಇರುತ್ತಲ್ವ, ರಂಗೋಲಿ ಹಾಕೋ ಪ್ಲೇಸ್ ಇರುತ್ತಲ್ವ, ಎಲ್ಲ ತೊಳ್ಕೊಂಡು ಡೈಲಿ ಇಲ್ಲಿ ಗಿಡ ಹಚ್ಚಿದ್ದೀನಿ, ಅಲ್ಲೂ ಹೂವು ನೀರು ಹಾಕ್ತೀನಿ. ಹಾಗೆ ರಂಗೋಲಿ ಹಾಕೋದು. ನನ್ನ ದೊಡ್ಡ ಮಗನೂ ಎದ್ದು ಬಿಟ್ಟಿದ್ದಾನೆ ನೋಡಿ. ಎದ್ದು ಬಿಟ್ಟ ತಕ್ಷಣ ಅವನು ಎದ್ದು ಬಂದ ತಕ್ಷಣ ಬೈಕ್ ತೊಗೊಂಡು ಹೊರಗಡೆ ಬರೋದೊಂದೇ ಕೆಲಸ ಅವನಿಗೆ, ತೊಗೊಂಡು ಹೋಗ್ತಾ ಇದ್ದಾನೆ ನೋಡಿ. ನಾನು ಇವಾಗ ರಂಗೋಲಿ ಹಾಕೋತಾ ಇದ್ದೀನಿ. ಇಷ್ಟೆಲ್ಲ ಮುಗಿಸ್ಕೊಂಡು ಒಳಗಡೆ ಹೋದ್ರೇ ಒಳಗಡೆ ಟಿಫಿನ್ ಮಾಡೋದು ಮತ್ತು ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡಿಸೋದು ಎಲ್ಲ ರೊಟೀನ್ ಡೈಲಿ ಎದಿರುತ್ತೆ ನೋಡಿ. ಇಷ್ಟೆಲ್ಲ ಮುಗಿದ ಮೇಲೇ ಮುಂದಿನ ಟಿಫಿನ್ ಕೆಲಸ ಎಲ್ಲ ಮಾಡ್ಕೋಬೇಕು ನಾನು. ಹಾಗಾಗಿ ಇವಾಗೆಲ್ಲ ಮುಗಿಸ್ಕೊಂಡೆ ಒಳಗಡೆ ಹೋಗ್ತೀನಿ. ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ರಂಗೋಲಿ ಹಾಕ್ಕೊಂಡು ಮತ್ತು ಮುಂದಿನ ಕೆಲಸ ಕಂಟಿನ್ಯೂ ಮಾಡ್ತೀನಿ. ರಂಗೋಲಿ ಹಾಕಬೇಕಿಲ್ವ, ಅದಕ್ಕೆ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ರಂಗೋಲಿ ಹಾಕ್ಕೋತಾ ಇದ್ದೀನಿ. ರಂಗೋಲಿ ಹಾಕ್ಕೊಂಡು ಮತ್ತು ಮುಂದೆ ಮಕ್ಕಳಿಗೆ ಟಿಫಿನ್ ಮಾಡಬೇಕಾದ್ರೆ ಟಿಫಿನ್ ಮಾಡಬೇಕು. ಡೈಲಿ ಇಷ್ಟು ಕೆಲಸ ಇರುತ್ತಲ್ವ, ಹಾಗಾಗಿ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಬಂದೆ ನೋಡಿ, ಒಲೆ ಉರಿ ಹಚ್ಚಬೇಕು. ಒಲೆ ಇದೆ ನಮ್ಮ ಹತ್ರ, ಒಲೆ ಇರುತ್ತಲ್ವ, ಒಲೆ ಮೇಲೆ ಅಡುಗೆ ಮಾಡ್ತೀವಿ ಜಾಸ್ತಿ. ಅಂದರೆ ಹಾಲು ಕಾಸೋದು, ನೀರು ಕಾಸೋದು ಎಲ್ಲ ಮಾಡ್ತೀವಲ್ವ, ಹಾಗಾಗಿ ಒಲೆಗೆ ಉರಿ ಹಚ್ತಾ ಇದ್ದೀನಿ ನೋಡಿ. ಒಲೆಗೆ ಉರಿ ಹಚ್ಕೊಂಡು ಮತ್ತು ಆಮೇಲೆ ಇದ್ರ ಮೇಲೆ ಇವಾಗ ಹಾಲು ಕಾಸೋಕೆ ಇಡಬೇಕಲ್ವ. ಇವಾಗ ಹಸು ಹಾಲು ತೊಗೊಂಡು ಬಂದಿದ್ದೀನಲ್ವ. ನೈಟ್ದು ಹಾಲಿರುತ್ತೆ ಮತ್ತು ಬೆಳಿಗ್ಗೆದು ಹಾಲಿರುತ್ತಲ್ವ, ಎರಡು ಹಾಲು ಕಾಸೋಕೆ ಇಡ್ತಾಯಿದ್ದೀನಿ ನೋಡಿ. ಹಾಲಿದೆ ನೋಡಿ, ಎಷ್ಟು ಹಾಲಿದೆ. ಇವಾಗ ಹಾಲು ಕಾಸೋಕೆ ಇಡ್ತೀನಿ. ಮತ್ತು ಮೊಸರು ಮಜ್ಜಿಗೆ ಎಲ್ಲ ಮಾಡ್ಕೋತೀವಲ್ವ, ಹಾಗಾಗಿ ಹಾಲು ಕಾಸೋಕೆ ಇಡ್ತಾಯಿದ್ದೀನಿ ನೋಡಿ. ಇವಾಗ ಹಾಲು ಉರಿ ಹಚ್ಚಿಬಿಟ್ಟಿದ್ದೀನಿ. ಮತ್ತು ಬಂದೆ ನೋಡಿ, ಕಿಚನ್ ರೂಮಲ್ಲಿ ಬಂದೆ. ಬಂದು ಇವಾಗೆಲ್ಲ ಮತ್ತೆ ಇನ್ನೂ ಇಬ್ಬರು ಇದ್ದಾರಲ್ವ, ಮಗಳು ಮಗ ಇಬ್ಬರು ಇದ್ದಾರಲ್ವ, ಅವ್ರಿಗೆ ಹಾಲು ಕಾಸೋಕೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಾನು ಕುಕ್ಕರ್ ಹಾಕ್ತಾ ಹಚ್ತಾ ಇದ್ದೀನಿ. ಸಾರು ಮಾಡೋಕ್ಕೆ, ಸಾಂಬಾರು ಮಾಡೋಕ್ಕೆ ಕುಕ್ಕರ್ ಹಚ್ತಾ ಇದ್ದೀನಿ. ದೋಸೆನೂ ಬೇಕು ಮತ್ತು ಇದು ಬೇಕಂತ ಹೇಳ್ತಾಯಿದ್ರು, ಬಟ್ ದೋಸೆ ಒಂದೇ ಮಾಡಿದ್ದೀನಿ. ಟೊಮಾಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ತುಂಬ ಕೆಲಸ ಇರುತ್ತೆ ನನಗೆ, ಯಾರಿಗೂ ಮಾತಾಡ್ಸೋಕ್ಕೂ ಆಗೋದಿಲ್ಲ. ಹಾಗಾಗಿ ಇವೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಆಲೂಗಡ್ಡೆ ಪಲ್ಯ ಮಾಡಬೇಕು, ಸಾಂಬಾರು ಮಾಡಬೇಕು, ಮತ್ತು ಕೊಬ್ಬರಿ ಚಟ್ನಿ ಮಾಡ್ಕೋಬೇಕು, ಎಲ್ಲ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಟೊಮೊಟೊ ಹಾಕಿ ಕುಕ್ಕರ್ ಹಾಕಿ ಹಚ್ಚಿಬಿಡ್ತೀನಿ. ಮತ್ತು ಅದು ಮುಗಿದ್ರಲ್ಲಿ ಮತ್ತೆ ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕಾಗುತ್ತೆ. ಹಾಗಾಗಿ ಮತ್ತು ಕುಕ್ಕರಲ್ಲಿ ಬೇಳೆ ಹಾಕ್ಬಿಟ್ಟು ತೊಳೆದಿಟ್ಟಿದ್ದೀನಿ. ಮತ್ತು ಅದರಲ್ಲಿ ಇವಾಗ ಟೊಮೊಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಟೊಮೊಟೊ ಕಟ್ ಮಾಡಿ ಹಾಕಿ ಕುಕ್ಕರ್ ಹಚ್ಚಬೇಕಲ್ವ, ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಹಾಕ್ಕೊಂಡು, ಮೆಂತ್ಯ ಸೊಪ್ಪು ನಾವು ಫ್ರೆಶ್ ನಮ್ಮದು ಹೊಲದಲ್ಲೇ ಇದೆ ಅಲ್ವಾ, ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕ್ಕೊಂಡು ಸ್ವಲ್ಪನೇ ಖಾರ ಹಾಕ್ಕೋತೀನಿ. ಇದರಲ್ಲಿ ಖಾರ ಹಾಕ್ಕೊಂಡು ಟೇಸ್ಟ್ ಬರುತ್ತೆ, ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗಾಗಿ ಸಾಂಬಾರಿಗೆ ಕುಕ್ಕರ್ ಹಚ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿನೂ ಹಾಕ್ಬೋದು, ಬಟ್ ನಂಗೆ ಜಾಸ್ತಿ ಈರುಳ್ಳಿ ಇಷ್ಟ ಇಲ್ವಲ್ಲ, ಹಾಗಾಗಿ ಮಾಡ್ತಾಯಿಲ್ಲ ನೋಡಿ. ಇವಾಗ ದೇವ್ರ ಪೂಜೆ ಆಗಿದೆ. ದೇವ್ರ ಪೂಜೆ ಎಲ್ಲ ಮುಗಿದ್ಬಿಟ್ಟಿದೆ, ಕೆಲಸ ಇದು ಮುಗೀತು, ಇಲ್ಲಿನ ಕೆಲಸ ಮುಗೀತು. ಇವಾಗ ಈಗ ಮುಂದ್ಗಡೆ ಕೆಲಸ ಮಾಡೋದಿದೆ ಅಲ್ವ, ಹಾಗಾಗಿ ದೇವ್ರ ಪೂಜೆನೂ ಮುಗಿಸ್ಬಿಟ್ಟಿದ್ದೀವಿ.
ದೇವ್ರ ಪೂಜೆ. ಅಂದರೆ ಹೂವು ತುಂಬ ಇದೆ, ಬಟ್ ಇವಾಗ ಯಾಕೋದು ಹೂ ಬರ್ತಾ ಇಲ್ಲ, ಕಡಿಮೆ ಆಗಿಬಿಟ್ಟಿದೆ ಹೂವು. ಹಾಗಾಗಿ ಒಂದೆರಡು ಮೂರೇ ಹೂವು ಸಿಕ್ಕಿದ್ವಿ, ಅಷ್ಟೇ ಹಾಕಿದ್ವಿ. ಇವಾಗ ನೋಡಿ ಚಟ್ನಿಗೆ ರೆಡಿ ಮಾಡ್ತಾಯಿದ್ದೀನಿ. ಶೇಂಗ ಅಂದರೆ ಕಾಯಿ ತೊಗೋತಾ ಇದ್ದೀನಿ, ಮತ್ತು ಪುಟಾಣಿ ಅಂತೀವಿ ನಾವು, ನೀವೇನಂತೀರೋ ಗೊತ್ತಿಲ್ಲ, ಕೊಬ್ಬರಿ ತೊಗೋತಾ ಇದ್ದೀನಿ. ಎಲ್ಲ ತೊಗೊಂಡು ಕಟ್ ಮಾಡಿಕೊಂಡು ಮತ್ತು ಮಿಕ್ಸಿಗೆ ಹಾಕಬೇಕಲ್ವ, ಮಿಕ್ಸಿ ಹಾಕಿ ಚಟ್ನಿ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಕೊಬ್ಬರಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಕಟ್ ಮಾಡಿ ಹಾಕ್ಕೊಂಡು ಮತ್ತು ಪುಟಾಣಿ ಮತ್ತು ಶೇಂಗಾ ಬೀಜ ಎಲ್ಲ ತೊಳೆದಿಟ್ಟಿದ್ದೀನಲ್ವ, ಕ್ಲೀನ್ ಮಾಡಿ ಇಟ್ಟಿದ್ದೀನಲ್ಲ, ಅವೆಲ್ಲ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಉಪ್ಪು ಇದೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ. ಇವಾಗ ರೆಡಿ ಮಾಡ್ಕೋತೀನಿ ನೋಡಿ. ಟೇಸ್ಟಾಗಿ ಚೆನ್ನಾಗಿರುತ್ತೆ ಕೊಬ್ಬರಿ ಚಟ್ನಿ, ಸೂಪರಾಗಿರುತ್ತೆ. ಮತ್ತು ಎಲ್ಲ ಉಪ್ಪಿದ ಹಾಕ್ಕೊಂಡು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿಕೊಂಡು ಚಟ್ನಿ ರೆಡಿ ಮಾಡ್ಕೋಬೇಕು. ಚಟ್ನಿ ರೆಡಿ ಮಾಡ್ಕೋತಾ ಇದ್ದೀನಿ. ಚಟ್ನಿ ರೆಡಿ ಮಾಡಿಕೊಂಡು ಅದಕ್ಕೆ ಮತ್ತೆ ಒಗ್ಗರಣೆ ಕೊಡಬೇಕಲ್ವ, ಹಾಗಾಗಿ ಚಟ್ನಿ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚಟ್ನಿ ರೆಡಿ ಆಗಿಬಿಡ್ತು ನೋಡಿ. ಚಟ್ನಿ ರೆಡಿ ಮಾಡಿಕೊಂಡು ಒಂದು ಬೊಗಣೆಯಲ್ಲಿ ತೆಗೆದಿಟ್ಟಿದ್ದೀನಿ, ಪಾತ್ರೆಯಲ್ಲಿ ತೆಗೆದಿಟ್ಟು ಮತ್ತು ಇದಕ್ಕೆ ಒಗ್ಗರಣೆ ಕೊಡಬೇಕಲ್ವ, ಒಗ್ಗರಣೆ ಕೊಡ್ತೀನಿ. ಮತ್ತು ಇದು ಕುಕ್ಕರು ರೆಡಿಯಾಗಿದೆ ನೋಡಿ. ಕುಕ್ಕರ್ 3 ಸೀಟಿ ಮಾಡಿದ್ದೀನಿ, ಅದು ವಿಸಲ್ಸ್ ಆದಮೇಲೆ ಇದಕ್ಕೂ ಉಪ್ಪು ಹಾಕಿ ಮತ್ತು ಸ್ವಲ್ಪ ಅರಿಶಿಣ ಹಾಕಿ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆ ರೆಡಿ ಮಾಡಿಕೊಂಡು ಮತ್ತು ಇದಕ್ಕೆ ಒಗ್ಗರಣೆ ಕೊಡಬೇಕಲ್ವ, ಇದಕ್ಕೂ ಮತ್ತು ಚಟ್ನಿಗೆ ಎರಡಕ್ಕೂ ಒಗ್ಗರಣೆ ಕೊಡೋಣ ಅಂತ ಚಟ್ನಿಗೆ ಮೊದಲು ಒಗ್ಗರಣೆ ಕೊಡ್ತಾಯಿದ್ದೀನಿ. ಚಟ್ನಿ ಒಗ್ಗರಣೆ ಕೊಟ್ಕೊಂಡು ಆಮೇಲೆ ಮತ್ತು ಸಾಂಬಾರಿಗೆ ಒಗ್ಗರಣೆ ಕೊಡ್ತೀನಿ. ಮತ್ತು ನೋಡಿ ಇವಾಗ ಚಟ್ನಿ ರೆಡಿ ಆಯ್ತು ನೋಡಿ. ಚಟ್ನಿಗೆ ಹಾಕಿ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ಇವಾಗ ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಸಾಂಬಾರಿಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸಾಂಬಾರಿಗೂ ಒಗ್ಗರಣೆ ಕೊಡ್ತೀನಿ. ಬೆಳ್ಳುಳ್ಳಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಎಲ್ಲ ಹಾಕ್ಕೊಂಡು ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಸಾಂಬಾರು ರೆಡಿ ಮಾಡ್ಕೊತೀನಿ ನೋಡಿ. ಸಾಂಬಾರು ರೆಡಿ ಮಾಡ್ಕೊಂಡು ಇನ್ನೂ ಮತ್ತೆ ಆಲೂಗಡ್ಡೆ ಇಡಬೇಕಲ್ವ, ಆಲೂಗಡ್ಡೆ ಪಲ್ಯ ಮಾಡ್ಕೋಬೇಕು. ಬೆಳಗ್ಗೆ ಬೆಳಗ್ಗೆ ತುಂಬ ಕೆಲಸ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಮಾಡೋಕ್ಕೆ ಅವಸರ ಅವಸರ ಆಗುತ್ತೆ. ಆದರೂ ನಾನು ನಿಮಗೆಲ್ಲ ತೋರಿಸ್ಬೇಕು ನನ್ನ ರೊಟೀನ್ ಹೇಗಿದೆ ಡೈಲಿದಂತ ತೋರಿಸ್ತಾ ಇದ್ದೀನಿ ನೋಡಿ. ಸಾಂಬಾರು ರೆಡಿ ಆಯಿತು. ಸಾಂಬಾರಿಗೂ ಒಗ್ಗರಣೆ ಕೊಟ್ಟಿದ್ದೀನಿ ನೋಡಿ. ಡೈಲಿ ಇದೇ ಥರ ಇರುತ್ತೆ ನನ್ನ ಕೆಲಸ. ಬೆಳಗ್ಗೆ ಬೆಳಗ್ಗೆ ಟಿಫಿನ್ ಮಾಡೋದು, ಮಕ್ಕಳಿಗೆ ಟಿಫಿನ್ ಕೊಡೋದು, ಮತ್ತು ಊಟ ಮಾಡ್ಕೊಳ್ಳೋದು, ಎಲ್ಲ ಅಡುಗೆ ಮಾಡ್ಕೊಳ್ಳೋದು, ರೆಡಿ ಮಾಡ್ಕೋಬೇಕಲ್ವ. ನೋಡಿ ಇವಾಗ ಆಲೂಗಡ್ಡೆ ಬೇಯಿಸೋಕೆ ಇಡ್ತಾಯಿದ್ದೀನಿ. ಆಲೂಗಡ್ಡೆನೂ ಬೇಯಿಸೋಕಿಟ್ಟು ಆಲೂಗಡ್ಡೆ ಪಲ್ಯನೂ ರೆಡಿ ಮಾಡ್ಕೋಬೇಕಲ್ವ. ಮತ್ತು ದೋಸೆ ಜೊತೆ ಆಲೂಗಡ್ಡೆ ಪಲ್ಯನೂ ಬೇಕಂತ ಹೇಳಿದರು ಮಕ್ಕಳು, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಆಲೂಗಡ್ಡೆ ಪಲ್ಯನೂ ಮಾಡ್ಕೊತಾಯಿದ್ದೀನಿ. ರೆಡಿಯಾಗಿದೆ, ಬೇಯಿಸ್ಕೊಂಡಿದ್ದೀನಿ ಆಲೂಗಡ್ಡೆನೂ. ಇವಾಗ ಆಲೂಗಡ್ಡೆ ಒಗ್ಗರಣೆ ಕೊಟ್ಟಿದ್ದೀನಿ, ಪಲ್ಯ ರೆಡಿಯಾಗಿದೆ ನೋಡಿ. ಆಲೂಗಡ್ಡೆ ಪಲ್ಯನೂ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಮಾಡಿಕೊಂಡು ಮತ್ತು ಮುಂದೆ ಇವಾಗ ದೋಸೆಗೆ ರೆಡಿ ಮಾಡ್ಕೋಬೇಕು. ಆಲೂಗಡ್ಡೆ ಪಲ್ಯನೂ ಆಯಿತು, ರೆಡಿಯಾಗಿದೆ ನೋಡಿ. ಮಾಡಿಕೊಂಡು ಮುಂದೆ ಮತ್ತೆ ಕೆಲಸ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ಆಲೂಗಡ್ಡೆ ಪಲ್ಯನೂ ರೆಡಿ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಅಂತೂ ಗೊತ್ತಿರುತ್ತಲ್ವ ಹೇಗೆ ಮಾಡ್ತೀವಂತ, ಅದಕ್ಕೇನು ಹೇಳೋ ಅವಶ್ಯಕತೆ ಇಲ್ಲ. ಇವಾಗ ದೋಸೆಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ದೋಸೆ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಡ್ಕೊಳ್ಳೋದ್ರಲ್ಲೇ ನಾನು 6 ಗಂಟೆಯಿಂದ 9 ಗಂಟೆ ಆಯಿತು ನೋಡಿ. 3 ಅವರ್ ಕೆಲಸ ಆಯಿತು. ಈಗ 9 ಗಂಟೆಗೆ ದೋಸೆ ಹಾಕ್ತಾಯಿದ್ದೀನಿ. ದೋಸೆ ಹಾಕ್ಕೊಂಡು ಮಕ್ಕಳಿಗೆ ರೆಡಿ ಮಾಡಿಕೊಡ್ತಾಯಿದ್ದೀನಿ ನೋಡಿ.
ದೋಸೆ ತಿಂದು ಮತ್ತು ಯಾರಾದ್ರು ಆಟ ಆಡೋಕೆ ಹೋಗ್ತಾರೆ ಅಂತ ಹೇಳ್ಕೊಂಡು ಎಲ್ಲರಿಗೆ ಟಿಫಿನ್ ಮಾಡಿ ಬೇಗ ಬೇಗ ಮುಗಿಸ್ಕೊಂಡು ಹೋಗಿ ಅಂತ ದೋಸೆ ಮಾಡಿಕೊಡ್ತಾಯಿದ್ದೀನಿ ನೋಡಿ ಮಕ್ಕಳಿಗೆ. ದೋಸೆನೂ ಸೂಪರಾಗಿತ್ತು ಇವತ್ತು, ತಿನ್ನೋಕ್ಕೂ ಟೇಸ್ಟಾಗಿತ್ತು, ಸೂಪರ್ ಮಾಡ್ಕೊಂಡಿದ್ವಿ. ದೋಸೆ ಮಾಡ್ಕೊಂಡು ತಿಂದು ಮತ್ತು ಯಾರ್ದಾರು ಕೆಲಸಕ್ಕೆ ಹೋಗೋದು, ತೋಟದ ಕೆಲಸ ಇತ್ತು, ತೋಟದ ಕೆಲಸಕ್ಕೆ ಹೋಗೋದು ಹೋದರು. ಮತ್ತು ನಾವು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ತೋಟಕ್ಕೆ ಹೋಗಿಬಿಟ್ಟೆ ನಾನು. ಇವತ್ತು ತೊಗರಿ ರಾಶಿ ಇತ್ತಲ್ವ, ಹಾಗಾಗಿ ಬೇಗ ಬೇಗ ಎಲ್ಲ ನಾಷ್ಟ ಮುಗಿಸ್ಕೊಂಡು ಟಿಫಿನ್ ಮುಗಿಸ್ಕೊಂಡು ಒಂದು ಕೊಬ್ಬರಿ ಚಟ್ನಿ, ಸಾಂಬಾರು ಮತ್ತು ಆಲೂಗಡ್ಡೆ ಪಲ್ಯ, ದೋಸೆ ರೆಡಿ ಮಾಡಿಟ್ಟಿದ್ದೀನಿ. ನನ್ನ ಮಗ ಚಿಕ್ಕ ಮಗ ತಿಂತೀನಿ ಅಂತ ಹೇಳಿದ್ನು, ಮಾಡಿದ್ದೀನಿ. ನೋಡಿ ಹೇಗಿದೆ ರೊಟೀನ್ ಹೇಗಿದೆ ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಮತ್ತು ಹೈಪ್ ಕೊಡಿ. Thank you, thank you very much, thank you.